ನಮಸ್ತೆ, PranavaSimha Farms ಮೇಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದು ನನ್ನ ಐದು ತಿಂಗಳ ಅಪ್ಡೇಟ್ ವಿಡಿಯೋ ಆಗಿರ್ತದೆ. ನನ್ನ ವಿಡಿಯೋನ ಮೊದಲನೇ ಸತಿ ನೋಡ್ತಿರೋರಿಗೆ ನಾನು ಸುಭಾಷ್ ಪಾಳೇಕರರ ನೈಸರ್ಗಿಕ ಕೃಷಿ ಅಳವಡಿಸಿಕೊಂಡಿದ್ದೀನಿ. ನಾನು ಸಸಿಗಳನ್ನ ನೆಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು. ಸೊ ಈಗ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸ್ಟಾರ್ಟಿಂಗ್ ಆಗಿರೋದ್ರಿಂದ ಐದು ತಿಂಗಳಾಗಿದೆ. ಎಲ್ಲ ಸಸಿಗಳನ್ನೂ ನಾನು ಒಂದು ಒಂದೂವರೆ ವೀಕ್ ಅಂತರದಲ್ಲಿ ನೆಟ್ಟಿತ್ತು. ನಾನು ಯೂಶಲಿ ಮಾಡೋ ಹಾಗೆ ಒಂದೊಂದು ಪದರವಾಗಿ ಮಾತಾಡ್ಕೊಂಡು ಹೋಗ್ತೀನಿ. ಸೊ ನಂದು ಮೊದಲನೇ ಪದರ ತೆಂಗು. ತೆಂಗು ಚೆನ್ನಾಗಿ ಬರ್ತಿದೆ, ನೋಡ್ಬೋದು. ಇದು ದೇಸಿ ಟಾಲ್ ವೆರೈಟಿ. ಒಂದು ಎರಡು ತೆಂಗನ್ನ ಹಂದಿ ನುಗ್ಗಿಬಿಟ್ಟಿತ್ತು ನಮ್ಮ ಜಮೀನಿಗೆ. ಹಂದಿ ನುಗ್ಗಿ ಎರಡು ತೆಂಗನ್ನ ಕಿತ್ತಾಕ್ಬಿಟ್ಟಿತ್ತು. ಸೊ ಅದನ್ನ ರೀಪ್ಲೇಸ್ ಮಾಡಿಸಿದ್ದೀನಿ. ಮತ್ತು ಇನ್ನೊಂದೇನು ಅಂದರೆ, ನಮ್ಮ ಬಾಳೆಗೆಲ್ಲ ಸ್ಪೈರಲಿಂಗ್ ವೈಟ್ ಫ್ಲೈ ಅಂದರೆ ಸಕಿಂಗ್ ಪೆಸ್ಟ್ಸ್, ಅದು ಅದು ಅಟ್ಯಾಕ್ ಆಗಿತ್ತು. ಬಾಳೆಗೆಲ್ಲ ಏನೂ ಕಾಣಿಸ್ತಿಲ್ಲ, ಬಾಳೆ ಎಲ್ಲ ನೀಟಾಗಿದೆ. ಬಟ್ ಈ ತೆಂಗಿಗೆ ನೋಡಿದ್ರೆ ಇಲ್ಲಿ ನೋಡಿ ಹಿಂಗಾಗಿದೆ. ಸೊ ಈಗ ಸದ್ಯಕ್ಕೆ ಏನು ಮಾಡ್ತೀನಿ ಅಂದರೆ, ಸ್ವಲ್ಪ ಬ್ರಹ್ಮಾಸ್ತ್ರ ಇದೆ, ಅದನ್ನ ಡೈಲ್ಯೂಟ್ ಮಾಡಿಕೊಂಡು ಒರೆಸ್ಬಿಡ್ತೀನಿ. ಬಟ್ಟೆ ತೊಗೊಂಡು ನೀಟಾಗಿ ಒರೆಸಿಸ್ಬಿಡ್ತೀನಿ, ಅದು ಕಂಟ್ರೋಲ್ಗೆ ಬರಬೇಕು. ಇಲ್ಲದೇ ಇದ್ದರೆ ಇದೇ ವಾಪಸ್ ಮೊಟ್ಟೆ ಎಲ್ಲ ಮರಿ ಆಗಿ ಬಾ ಬಾಳೆಗಟ್ಟಾಗಿ ಹೋಗಿದ್ರೆ ಕಷ್ಟ. ಅದೊಂದು ಮಾಡಬೇಕು. ಇವಾಗ ತುಂಬ ಕಾಮನ್ ಪ್ರಾಬ್ಲಮ್ ಅಂತ ಇದು ತೆಂಗಿನ ಇದರಲ್ಲಿ, ಈ ಸ್ಪೈರಲಿಂಗ್ ವೈಟ್ ಫ್ಲೈಗಳಿದೆಲ್ಲ. ಸೊ ತೆಂಗದು. ಎರಡನೇ ಪದ್ರ ನಂದು ಜಾಯ್ಕಾಯಿ. ಜಾಯ್ಕಾಯಿ ಹೇಳ್ದಂಗೆ ಬರ್ತಿದೆ, ಒಂದು ಎರಡು ಮೂರು ಹೋಗಿದೆ. ಏನಕ್ಕಂದ್ರೆ ಅದಕ್ಕೆ ಬಿಸಿಲು ಜಾಸ್ತಿ ಆಯಿತು. ಈಟ್ ನಾನು ನೆಡೋದು ಸೆಪ್ಟೆಂಬರ್ ಆದ್ದರಿಂದ ಈ ಸತಿ ಮಳೆನೂ ಇರಲೇ ಇರೋದ್ರಿಂದ ತುಂಬ ಬಿಸಿಲಾಗಿ ಪಾಪ ಜಾಯ್ಕಾಯಿ ಸೊರಕೊಂಡಿದೆ. ಇಲ್ಲಿ ನೋಡಿ, ಇದು ಎರಡನೇ ಪದರ ನಂದು ಜಾಯ್ಕಾಯಿ ಬರ್ತಿದೆ, ಆದರೆ ಸೊರಕೊಂಡು ಬರ್ತಿದೆ ಸ್ವಲ್ಪ. ಇದೆಲ್ಲ ಇದು ಎಲ್ಲದರದ್ದು ನೆರಳಾಯಿತು ಅಂದರೆ, ಗೊಬ್ಬರದ ಗಿಡದ ನೆರಳು, ಬಾಳೆ ನೆರಳೆಲ್ಲ ಆಯಿತು ಅಂದರೆ ಅವಾಗ ಚೆನ್ನಾಗಿ ಬರಬೇಕು ನನ್ನ ಪ್ರಕಾರ. ಇದು ಎರಡನೇ ಮಾದರಿ, ಎರಡನೇ ಪದರ. ಒಂದು ಮೂರನೇ ಪದರ ತೊಗೊಳ್ತು ಅಂದರೆ ಬಾಳೆಗಳು. ಬಾಳೆಗಳು ನಾನು ಏಲಕ್ಕಿ ಬಾಳೆ ಕಂತು ನೆಟ್ಟಿದ್ದು. ಸೊ ಒಂದೊಂದು ಹಿಂಗೆ ದೊಡ್ಡದಾಗಿದೆ, ಇಲ್ಲಿ ನೋಡ್ಬೋದು ನೀವು.
ಸುಮ್ಮನೆ ಹಾಗೆ ಕರ್ಕೊಂಡು ಹೋಗ್ತೀನಿ. ಇದು ನೋಡಿ, ಇದಂತೂ ಸಖತ್ ದೊಡ್ಡದಾಗಿದೆ. ಐದು ತಿಂಗಳು ಬಾಳೆ, ಅದೇ ಟೈಮಿಗೆ ನೆಟ್ಟಿದ್ದು. ಇಲ್ಲಿ ನೋಡಿ, ಒಂದು ಇಷ್ಟಿದೆ. ಸೊ ಮೋಸ್ಟ್ ಆಫ್ the ಬಾಳೆ ನಂದು ಇದು ಎರಡರ ಮಧ್ಯ ಇದೆ. ಅಂದರೆ ಇವಾಗ ತೋರಿಸ್ತಿದ್ದೀನೋ ಇದಕ್ಕಿಂತ ಸ್ವಲ್ಪ ಎತ್ತರ ಇದೆ ಇನ್ನೆಲ್ಲ ಮಿಕ್ಕಿದ್ದೆಲ್ಲ ಯೂಶಲಿ ಹಾಗೆ. ಬಟ್ ಈ ಕಡೆ ಎಲ್ಲ ನೋಡ್ತು ಅಂದರೆ ನೀವು ಸಖತ್ ಹೈಟ್ ಬಂದಿದೆ. ಈ ಬಾಳೆನ ನೋಡಿ, ಕಾಂಡನೂ ಅಷ್ಟೇ ದಪ್ಪ ಇದೆ. ಹಾಗೆ ಕರ್ಕೊಂಡು ಹೋಗ್ತೀನಿ, ಎಲ್ಲ ನೋಡ್ಬೋದು. ಇದು ನಂದು ಮೂರನೇ ಪದರ. ಒಂದು ನನಗೆ ವರಿ ಏನಾಗ್ತಿದೆ ಅಂದರೆ ಎಲ್ಲ ಒಂದೇ ಇದ್ರಲ್ಲಿ ಬಂದಿಲ್ಲ. ಇದೆಲ್ಲ ಸ್ವಲ್ಪ ದೊಡ್ಡದಾಗಿದೆ, ಇನ್ನು ಮಿಕ್ಕಿದ್ದೆಲ್ಲ ಹೇಳಿದ್ನಲ್ಲ ಇದಕ್ಕಿಂತ ಸ್ವಲ್ಪ ಎತ್ತರ, ಇಷ್ಟು ಒಂದು ಈ ಎತ್ತರ ಬಂದಿದೆ, ಇಷ್ಟಿಲ್ಲ ಇಷ್ಟು ಬಂದಿದೆ, ಬಟ್ ಎಲ್ಲ ಬರ್ತಿದೆ. ಒಂದು ಎಂಟುನೂರೈವತ್ತು ಬಾಳೆನಲ್ಲಿ ಎಂಟುನೂರ ಇಪ್ಪತ್ತು ಮಾತ್ರ ಮೊಳಕೆ ಬಂದಿದ್ದು ಕಂದು ಹಾಕಿದ್ದು ನಾನು. ಇನ್ನು ಮಿಕ್ಕಿದ ಮೂವತ್ತೇನು ಮಾಡಿದೆ ನಾನು ವಾಪಸ್ ಏಲಕ್ಕಿನೇ ಹಾಕೋದು ಬದಲು ಮನೆ ಮಟ್ಟಕ್ಕಾಗತ್ತೆ ಅಂತ ಒಂದಷ್ಟು ಜಿ ನೈನು ಅಂದರೆ ಪಚ್ಚಬಾಳೆ, ಒಂದಷ್ಟು ನಂಜನಗೂಡು ರಸಬಾಳೆ, ಮತ್ತು ಇನ್ನೊಂದಷ್ಟು ಮದ್ರಂಗ ಅದು ಹಾಕ್ಸಿದ್ದೀನಿ, ಮದ್ರಂಗ ಬಾಳೆ ಅಂತ. ಮತ್ತು ಹಂದಿ ನುಗ್ಗಿ ಒಂದು ಎರಡು ಬಾಳೆನ ಹಾಳು ಮಾಡಿಬಿಟ್ಟಿದೆ, ಸೊ ಅದನ್ನು ರೀಪ್ಲೇಸ್ ಮಾಡಿಸ್ಬೇಕು. ನಂದು ಇನ್ನೊಂದು ಮೂರನೇ ಪದರ ಅಂದರೆ ಅಡಿಕೆ. ಅಡಿಕೆ ಹತ್ರ ಕರ್ಕೊಂಡು ಹೋಗ್ತೀನಿ. ಇದೆ ನೋಡಿ ಅಡಿಕೆನ ನಾನು ಸೆಪ್ಟೆಂಬರಲ್ಲಿ ನೆಟ್ಟಿದ್ರಿಂದ ಇನ್ನೂ ನೆರಳು ಜಾಸ್ತಿ ಬಂದಿಲ್ಲ. ಈಗ ಫೆಬ್ರವರಿ, ಹೋಪ್ಫುಲಿ ಏನು ತೊಂದರೆ ಆಗ್ಕೂಡ್ದು. ನಮ್ಮ ನಾಯಿ ಓಡಾಡ್ತಾ ಇದ್ದಾನೆ, ಅವನಿಗೆ ಸಖತ್ ಇಷ್ಟ ಈ ಕಡೆ ಫಾರ್ಮ್ ಕಡೆಗೆ ಬಂದರೆ. ಎಲ್ಲಿದೆ ನಾನು? ಹಾಂ, ಬಿಸಿಲು ಜಾಸ್ತಿ ಆದರೆ ಏನಾದರೂ ಆಗತ್ತಾ ನೋಡಬೇಕು. ಬಟ್ ಈಗ ಸ್ವಲ್ಪ ಸ್ವಲ್ಪ ನೆರಳು ಆಗ್ತಿದೆ. ಇದು ನೋಡಿ, ಇಲ್ಲಿ ಮೆಣಸಿನ್ಕಾಯಿ ಹಾಕಿದೆ ನಾನು. ಇದು ಮೆಣಸಿನ್ಕಾಯಿ ಗಿಡ, ಮೆಣಸಿನ್ಕಾಯಿ ಗಿಡದ ನೆರಳಾಗಿದೆ ಅಡುಗೆಗೆ. ಹಾಗೆ ಒಂದೊಂದ್ರಲ್ಲಿ ಒಂದೊಂದು ಕಡೆ ಆಗ್ತಿದೆ, ಪರವಾಗಿಲ್ಲ. ಫಾರ್ ಎಕ್ಸಾಂಪಲ್ ಇದಕ್ಕಂತೂ ನೆರಳಿಲ್ಲ, ಡೈರೆಕ್ಟ್ ನೆರಳಿಲ್ಲ ಈ ಅಡಿಕೆ ಗಿಡಕ್ಕೆ, ಬಟ್ ಆದರೂ ಬರ್ತಿದೆ. ಏನಕ್ಕಂದರೆ ಇಲ್ಲಿ ಪಕ್ಕದಲ್ಲೇ ಗೊಬ್ಬರದ ಗಿಡ ಇದೆ, ಆ ಕಡೆನೂ ಗೊಬ್ಬರದ ಗಿಡ ಇದೆ, ಬಾಳೆ ಇದೆ, ಬಾಳೆ ಇದೆ. ಸೊ ಒಂದಷ್ಟು ನೆರಳು ಕೊಡ್ತಿದೆ. ಬಟ್ ನಾನು ತಂದಾಗಂತೂ ತುಂಬ ಚಿಕ್ಕ ಗಿಡಗಳಿದು, ಇಷ್ಟೇ ಇದ್ದಿದ್ದು ಗಿಡ, ಇಷ್ಟಿತ್ತೇನೋ. ಇವಾಗ ನೋಡಿ ಇಷ್ಟಾಗಿದೆ. ಇದು ಅಷ್ಟೇ, ಇಲ್ಲಿ ಲೋಕಲ್ ತೋಟದಲ್ಲಿ, ನಮ್ಮ ತೋಟದಿಂದ ಒಂದು ಇಪ್ಪತ್ತು ಕಿಲೋಮೀಟ್ರು ಅಲ್ಲೊಬ್ರದ್ದು ಅಡಿಕೆ, ಹಳೆಯ ಅಡಿಕೆ ತೋಟ ಇತ್ತು, ಅವ್ರು ಸಸಿ ಮಾಡಿದ್ರು, ಚೆನ್ನಾಗಿ ಅನ್ನಿಸ್ತು, ಅದಕ್ಕೆ ತೊಗೊಂಬಂದು ನೆಟ್ಟೆ.
ಮತ್ತು ಬಾಳೆಕಂದು ಅಷ್ಟೇ, ನಮ್ಮ ನಮ್ಮ ಹಳ್ಳಿನಲ್ಲೇ ಒಬ್ಬರು ತೋಟ ಇತ್ತು. ಅಂದರೆ ಅವರು naturalfarming ಏನು ಮಾಡಿರಲ್ಲ, ಆರ್ಗ್ಯಾನಿಕ್ಕು ಇಲ್ಲ, ಕೆಮಿಕಲೇ ಇಲ್ಲೆಲ್ಲ ಮಾಡೋದು. ಬಟ್ ಇರೋದ್ರಲ್ಲಿ ಓಕೆ, ಅದನ್ನೇ ತಂದೆ. ಅದು ಮೂರನೇ ಪದ ಆಯಿತು, ಬಾಳೆ ಮತ್ತು ಅಡಿಕೆ ನಂದು ಮೂರನೇ ಪದ್ರ. ಇವಾಗ ನಾಲ್ಕನೇ ಪದ್ರಕ್ಕೆ ಬಂತು ಅಂದರೆ, ಇವಾಗ ನಾಲ್ಕನೇ ಪದ್ರ ಆ್ಯಕ್ಚುಲಿ ನಮ್ಮದು ಕೊಕ್ಕೋ ಅಥವಾ ಬರಬೇಕು, ಅಥವಾ ಕೊಕ್ಕೋ ಇಲ್ಲ ಅಂದರೆ ಕಾರ್ಡಮಮ್, ಏಲಕ್ಕಿ ಅಥವಾ ಕಾಫಿ. ಅದಕ್ಕೆಲ್ಲ ನೆರಳು ಬೇಕಲ್ವಾ? ಸೊ ಏನು ಮಾಡೋದು ಅಂತ ಅಂದ್ಕೊಂಡಾಗ ತೊಗರಿ ಹಾಕ್ಬಿಟ್ಟೆ. ತೊಗರಿ ನೋಡ್ಬೋದು ನೀವು. ಅಂದರೆ ತೊಗರಿ ನೋಡಿ, ಇದು ತೊಗರಿ, ಇಲ್ಲೂ ತೊಗರಿ. ಸೊ ತೊಗರಿ ಹಾಕಿದ್ದೀವಿ ಎರಡು ಅಡಿಕೆ ಮಧ್ಯೆ, ಅಂದರೆ ಅಡಿಕೆ ಮತ್ತು ಅಲ್ಲೊಂದು ಅಡಿಕೆ ಇರಬೇಕು, ಕಾಣುತ್ತಾ? ಇಲ್ಲೊಂದು ಅಡಿಕೆ, ಈ ಎರಡು ಅಡಿಕೆ ಮಧ್ಯೆ ತೊಗರಿ. ನಾನು ಆ್ಯಕ್ಚುಲಿ ತೊಗರಿನ ಮರತೊಗರಿ ತರಿಸ್ಬೇಕು ಅಂತ ಬೀಜ ತರಿಸಿದ್ದೆ ಆನ್ಲೈನಿಂದ. ಆನ್ಲೈನ್ ಬೀಜ ತರಿಸ್ತಿದ್ದು ಮೊಳಕೆ ಬರಲಿಲ್ಲ, ತುಂಬ ಕಡಿಮೆ ಜರ್ಮಿನೇಷನ್ ಪರ್ಸೆಂಟೇಜ್. ಅದಕ್ಕೇ ಏನು ಮಾಡಿಸ್ದೆ, ಲೋಕಲ್ ತೊಗರಿ ಸಿಗುತ್ತಲ್ಲ ಅದನ್ನ ಹಾಕಿಸ್ದೆ. ಹಾಕಾದ್ಮೇಲೆ ಗೊತ್ತಾಯಿತು ನಾನು ಆಫ್ ಸೀಸನಲ್ಲಿ ಹಾಕಿದ್ದೀನಿ ಅಂತ. ನಾನಿದು ಹಾಕ್ಸಿದ್ದು ಸುಮಾರು ಅಕ್ಟೋಬರ್ ಸ್ಟಾರ್ಟಿಂಗಲ್ಲಿ, ಅದು ತೊಗರಿ ಹಾಕೋ ಸೀಸನ್ ಅಲ್ವಂತೆ, ಬಟ್ ಏನೋ ಹಾಕ್ಬಿಟ್ಟೆ. ನೋಡಿ ಇಲ್ಲಿ ಎಲ್ಲ ಹೂವು ಬರ್ತಿದೆ, ಇನ್ನು ಕಾಯಿ ಕಚ್ಚತ್ತಾ ಇಲ್ವಾ ಗೊತ್ತಿಲ್ಲ. ಅದು ಪಾಠ ಅಷ್ಟೇ, ಮೊದಲನೇ ಸತಿ ಕೃಷಿ ಮಾಡ್ತಿರೋದ್ರಿಂದ ನನಗೂ ಎಲ್ಲ ಹೊಸ್ತಿದ್ದು. ಸೊ ಪಾಠ. ಅಕಸ್ಮಾತ್ ಕಾಯಿ ಕಚ್ಚಲಿಲ್ಲ ಅಂದರೆ ನೆಕ್ಸ್ಟು ಕರೆಕ್ಟ್ ಸೀಸನ್ಗೆ ತೊಗರಿ ಹಾಕಿಸ್ತೀನಿ ವಾಪಸ್ಸು. ಇದೇ ಇದೇ ತೊಗರಿ ಹಾಕಿಸ್ಬಿಡ್ತೀನಿ. ಮರ್ತೊಗರಿ ಬೀಜ ಅದೇ ನಮ್ಮ ಈ ಕಡೆ ಯಾರೂ ಬೆಳೆಯಲ್ಲ ಮರ್ತೊಗರಿ. ಎಲ್ಲಿಂದ ನಾವು ತರಿಸಿ ವಾಪಸ್ ಜರ್ಮಿನೇಷನ್ ಆಗಲಿಲ್ಲ ಅಂದರೆ ಕಷ್ಟ. ಸುಮ್ಮನೆ ಇದು ಹಾಕಿದ್ರೆ ಅಟ್ಲೀಸ್ಟ್ ತೊಗರಿ ನೀಟಾಗಿ ಆಗುತ್ತೆ. ಕರೆಕ್ಟ್ ಸೀಸನ್ಗೆ ಹಾಕಿಸ್ತೀನಿ ತೊಗರಿನ ಅಷ್ಟೇ. ಇಲ್ಲೆಲ್ಲ ಕಾಯಿ ಕಚ್ತಿದೆ ನೋಡಿ. ಮತ್ತು ನೋಡಿ ಬಾಳೆ ಈ ಕಡೆ ಅಂತೂ ನೋಡಿ ಎಷ್ಟೆಷ್ಟು ಹೈಟ್ ಇದೆ. ಈ ಕಡೆ ತುಂಬ ಚೆನ್ನಾಗಿ ಬಂದಿದೆ. ಏನಕ್ಕಂದರೆ ಇದು ನಂದು ಜಮೀನು ತಗ್ಗಲ್ಲಿರೋದ್ರಿಂದ ಮೋಸ್ಟ್ಲಿ ನಾನು ತೊಗೊಳಕ್ಕೆ ಮುಂಚೆ ಟ್ರೆಂಚ್ ಗಿಂಚ್ ಏನೇ ಇರಲಿಲ್ವಲ್ಲ, ನೀರು ಕೊಚ್ಕೊಂಡು ಕೊಚ್ಕೊಂಡು ಬಂದು ಇಲ್ಲಿ ನಿಂತ್ಕೊಂಡು ಇಲ್ಲಿ ಸಾರಾಂಶ ಎಲ್ಲ ಚೆನ್ನಾಗಿದೆ ಭೂಮಿದು, ಅದರಿಂದ ಚೆನ್ನಾಗಾಗ್ತಿದೆ ಅನಿಸುತ್ತೆ. ಮಿಕ್ಕಿದ ಕಡೆ ಎಲ್ಲ ಇಷ್ಟಿಲ್ಲ, ಬಟ್ ಓಕೆ. ಈಗ ಅದು ನಾಲ್ಕನೇ ಪದ್ರ. ಒಂದು ಐದನೇ ಪದ್ರ ಇಲ್ಲಿ ಅರ್ಶಿನ ಬರಬೇಕಿತ್ತು. ಇಲ್ಲಿ ನಾವು ಟ್ರೆಂಚ್ ಇದೆ ನೋಡಿ ಇಲ್ಲಿ, ಪ್ರತಿ ನಾಲ್ಕೂವರೆ ಅಡಿ ಒಂದು ಟ್ರೆಂಚ್ ಮಾಡಿಸಿದ್ದೀನಿ. ವಿಡಿಯೋದಲ್ಲಿ ಕಾಣುತ್ತಾ ಇಲ್ವೋ ಗೊತ್ತಿಲ್ಲ. ಪ್ರತಿ ನಾಲ್ಕೂವರೆ ಅಡಿಗೆ ಒಂದು ಟ್ರೆಂಚ್ ಇದೆ. ಸೊ ಈ ಟ್ರೆಂಚಿಂದ ಇದ್ದಿದೆ ನೋಡಿ, ದಿಬ್ಬ ಅಂತಾರಲ್ಲ ಇದನ್ನ, ನಿಮ್ಮ ಕಡೆ ಏನಂತಾರೋ ಗೊತ್ತಿಲ್ಲ ನನಗೆ, ನಮ್ಮ ಕಡೆ ದಿಬ್ಬ ಅಂತಾರೆ, ಮೈಸೂರು ಕಡೆ ಎಲ್ಲ. ಸೊ ಈ ದಿಬ್ಬದ್ದು ದಿಬ್ಬ ಇದು, ಟ್ರೆಂಚ್ ಇದು. ಇಲ್ಲಿ ನಾನು ಅರಿಶಿನ ನೆಡೆಸ್ಬೇಕು, ಆ ಕಡೆ ಆ ಕಡೆ. ಸೊ ನೆಡೆಸಿಲ್ಲ, ಏನಕ್ಕಂದರೆ ನಾನು ಅದೇ ಹೇಳಿದ್ನಲ್ಲ, ನಾನು ಜಮೀನು ತೊಗೊಳ್ಳೋದೇ ಜುಲೈ ಮಿಡ್ಡು ಹೋದ ವರ್ಷ. ಆಮೇಲೆ ನಾನು ನೆಡೋಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ದು ಸೆಪ್ಟೆಂಬರು. ಸೊ ಅದು ಆಫ್ ಸೀಸನ್ ಅಲ್ವ, ಅದಕ್ಕೆ ಅರಿಶಿನ ನೆಡೆಸಲಿಲ್ಲ. ಈಗ ಇನ್ನೇನು ನೆಡೆಸ್ಬೇಕು. ಸೊ ಈಗ ಇದರಲ್ಲಿ ನನಗೆ ಸ್ವಲ್ಪ ಕ್ವೆಶನ್ಸ್ಗಳಿದೆ. ಇವಾಗ ಹಿಂಗಾಗಿದೆಯಲ್ಲ ಜಮೀನು, ಸುಮ್ಮನೆ ಕೆದ್ಕಿ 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 ಅಲ್ಲೇ ನೆಡ್ಸೋದ ಅರಿಶಿನ ಅಥವಾ ಫುಲ್ ಕ್ಲೀನ್ ಮಾಡಿಸ್ಬೇಕಾ ನಂಗೆ ಗೊತ್ತಾಗ್ತಿಲ್ಲ. ನಿಮ್ಗೆ ಯಾರಿಗಾದರೂ ಅರಿಶಿನ ಈ ಥರ ಇರೋ ತೋಟದಲ್ಲಿ ನೆಟ್ಟ ಅಭ್ಯಾಸ ಇತ್ತು ಅಂದರೆ ಪ್ಲೀಸ್ ನನಗೆ ಹೇಗೆ ಮಾಡೋದಂತ ಹೇಳಿ, ಎಸ್ಪೆಷಲಿ ಲ್ಯಾಂಡ್ ಪ್ರಿಪ್ರೇಷನ್. ಏನಕ್ಕಂದ್ರೆ ನನ್ನರಲ್ಲಿ ಟಿಲ್ಲರ್ ಗಿಲ್ಲರ್ ಏನೂ ಬರಲ್ಲ ಇಲ್ಲಿ. ಇವಾಗ ಅರಿಶಿನ ನೆಡಬೇಕು ಅಂದರೆ ಕೈಯಲ್ಲೇ ಎಲ್ಲ ಕ್ಲೀನ್ ಮಾಡಿಸ್ಬೇಕು, ಅದಂದರೆ ತುಂಬಾ ಕಾಸ್ಟ್ಲಿ ಆಗುತ್ತೆ ನನಗೆ. ನಾನು ಅಂದ್ಕೊಂಡಿರೋದು ಇವಾಗ ಸುಮ್ಮನೆ ಇಲ್ಲಿದೆಯಲ್ಲ, ಇಲ್ಲಿ ಹಿಂಗೆ ಕೆದಕಿಸಿ ಕೆದಕಿಸಿ ಇಲ್ಲಿ ಅರಿಶಿನ ನೆಡ್ಸ್ಬೇಡ ಅಂತ. ಇಲ್ಲಿ ನಮ್ಮ ಜಮೀನು ನೋಡ್ಕೊಳ್ಳೋರು ಹೇಳ್ತಾರೆ, ಸರ್ ಹಂಗೆ ಮಾಡ್ತಾರೆ ಅಷ್ಟು ಚೆನ್ನಾಗಿ ಬರಲ್ಲ ಅಂತ. ಫುಲ್ ಕ್ಲೀನ್ ಮಾಡಿಸ್ಬೇಕು ಕಳೆನೆಲ್ಲ ಅಂದರೆ ಅದು ಕಷ್ಟಪಟ್ಟೆಲ್ಲ ಮಲ್ಚಿಂಗ್ ಮಾಡಿರೋದು, ಇದನ್ನೆಲ್ಲ ಕ್ಲೀನ್ ಮಾಡೋಕ್ಕೂ ನನಗೆ ಇಷ್ಟ ಇಲ್ಲ. ಸೊ ಏನೋ ನೋಡಬೇಕು, ಅದೊಂದು ನನಗೆ ಗೊತ್ತಾಗ್ತಿಲ್ಲ. ಆ ಯೂಟ್ಯೂಬಲ್ಲಿ ಯಾವುದೇ ವೀಡಿಯೋ ನೋಡಿದ್ರು ಹೊಸದಾಗಿ ಹೇಗೆ ಅರಿಶಿನ ಹಾಕೋದು ಅಂತ ಹೇಳ್ತಾರೆ, ಅಂದರೆ ಅರಿಶಿಣನೇ ಮೋನೋಕ್ರಾಪ್ ಆಗಿ ಹೇಗೆ ಮಾಡೋದು ಅಂತ ಹೇಳ್ತಾರೆ. ಸೊ ಹೀಗೆ ನನ್ನಂಥ ಇರೋ ತೋಟದಲ್ಲಿ ಅರಿಶಿನ ಹಾಕಬೇಕು ಅಂದರೆ ಲ್ಯಾಂಡ್ ಪ್ರಿಪ್ರೇಷನ್ ಹೇಗೆ ಮಾಡಬೇಕು ನನಗೂ ಅಷ್ಟು ಗೊತ್ತಿಲ್ಲ. ಅದು ಲೇಯರ್ ಫೈ, ಈ ಮಳೆ ಬರುತ್ತಲ್ಲ, ಉಗಾದಿ ಆಗಿ ಮಳೆ ಬರುತ್ತಲ್ಲ, ಆ ಟೈಮಲ್ಲಿ ಹಾಕಿಸ್ಬೇಕು. ಈ ಕಡೆ ಎಲ್ಲ ಬೇಗೂರು ಚಾಮರಾಜನಗರ ಕಡೆ ಎಲ್ಲ ಮಳೆ ಸ್ಟಾರ್ಟ್ ಆಗೋಗುತ್ತಂತೆ, ಉಗಾದಿ ಆದಮೇಲೆ ಮಳೆ ಬಂದುಬಿಡತ್ತಂತೆ, ಜೂನ್ ತನಕ ಕಾಯೋದು ಬೇಕಿಲ್ಲ ಅಂತ ಹೇಳ್ತಿದ್ರು. ಅದು ಲೇಯರ್ ಫೈ ಕತೆ. ಇನ್ನೂ ಹಾಕಿಲ್ಲ ಲೇಯರ್ ಫೈ, ಈ ವರ್ಷ ಹಾಕಬೇಕು, ಈ ಮುಂಗಾರಿಗೆ ಹಾಕಬೇಕು. ಇನ್ನು ಸಪೋರ್ಟಿಂಗ್ ಕ್ರಾಪ್ಸ್ ಅಂತ ಬಂತು ಅಂದರೆ ಚೆಂಡು ಹೂ ಹಾಕಿದ್ನೆಲ್ಲ ನಾನು ಎಲ್ಲ ಕಡೆ ಒಂದಷ್ಟು ಒಂದು ಎರಡು ತಿಂಗಳ ಹಿಂದೆ ಇಲ್ಲೆಲ್ಲ ನೋಡಿದ್ರೆ ಬರೀ ಹಳದಿ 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 ಕಾಣೋದು. ಈಗ ಚೆಂಡು ಹೂ ಎಲ್ಲ ಬಾಡಿ ಹೋಗ್ಬಿಟ್ಟಿದೆ. ಇಲ್ಲಿ ನೋಡಿ, ಇಲ್ಲೊಂದು ಚೆಂಡು ಹೂ ಕಾಣುತ್ತೆ ನಿಮಗೆ, ನೋಡ್ತಾ ಇರಿ, ಇಲ್ಲ ಚೆಂಡು ಹೂ ಗಿಡ ಎಲ್ಲ ಬಾಡಿಬಿಟ್ಟಿದೆ. ಅದಾಗೆ ಹೋಪ್ಫುಲಿ ಬೀಜ ಬಿದ್ದು ಹುಟ್ಕೊಂಡ್ರೆ ಸರಿ, ಇಲ್ಲದೇ ಇದ್ದರೆ ನಾಟಿ ಬೀಜ ನೋಡ್ಕೊಂಡು ಸರಿ ಮಾಡಿಸ್ಬೇಕು. ಅದೊಂದು ಸಪೋರ್ಟಿಂಗ್ ಕ್ರಾಪು. ಎರಡನೇದು ಹೇಳ್ದಂಗೆ ಮೆಣಸಿನ್ಕಾಯಿ. ಇಲ್ಲಿ ನೋಡಿ ಮೆಣಸಿನ್ಕಾಯಿ ಗಿಡ ಒಂದು ಸತಿ ಮಾರಿದ್ದೆ, ಇನ್ನೂ ಬಿಡ್ತಾ ಇದೆ ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ ಚೆನ್ನಾಗೇ ಬಂತು. ಎಲ್ಲ ಥ್ರಿಪ್ಸ್ ಬರುತ್ತೆ, ಅದು ಬರುತ್ತೆ ರೋಗ ಅಂತ ಎಲ್ಲ ಹೇಳಿದ್ರು. ನಾವು ನಾರ್ಮಲ್ ಬಾಳೆಗೆ ಹೊಡೆಸುವಾಗ ನೀಮಾಸ್ತ್ರ, ಒಂದೊಂದ್ಸತಿ ಬ್ರಹ್ಮಾಸ್ತ್ರ ಇದಕ್ಕೂ ಹೊಡೆಸ್ಬಿಡ್ತಿದ್ವಿ. ಚೆನ್ನಾಗೇ ಬರ್ತಿದೆ ನೋಡಿ. ತೊಗರಿ, ಮೆಣಸಿನ್ಕಾಯಿ, ಅದು ಎರಡನೇ ಸಪೋರ್ಟಿಂಗ್ ಕ್ರಾಪು. ಮಲ್ಚಿಂಗಿಗೆ ಅಂತ ಹುರುಳಿ ಹಾಕಿದ್ದೆ. ಹುರುಳಿ ಎಲ್ಲ ಬಾಡಿ ಇಲ್ಲೇ ಬಿದ್ದಿದೆ ನೋಡಿ, ಕಾಷ್ಟ ಎಲ್ಲ ಇಲ್ಲೇ ಬಿದ್ದಿದೆ. ಸೊ ಹ್ಯೂಮಸ್ಸಿಗೆ ಹೆಲ್ಪ್ ಮಾಡಬೇಕು. ಇಲ್ಲೆಲ್ಲ ನೋಡಿ ಹುರುಳಿ. ಮತ್ತು ಇನ್ನೊಂದು ಕಡೆ ಎಲ್ಲ, ಇನ್ನೊಂದು ಸ್ವಲ್ಪ ಕಡೆ ಎಲ್ಲ ಅಲಸಂದೆ ಹಾಕಿದ್ದೆ. ಎಲ್ಲೆಲ್ಲಿ ಹುರುಳಿ ಬಂದಿರಲಿಲ್ವೋ ಮಲ್ಚಿಂಗಲ್ಲಿ, ಅಡಿಕೆ ಎಲ್ಲೆಲ್ಲಿ ಹುರುಳಿ ಬಂದಿರಲಿಲ್ವೋ ಅಲ್ಲೆಲ್ಲ ಅಲ್ ಅಲಸಂದೆ ಹಾಕಿದ್ದೆ. ಅಲಸಂದೆ ಈಗೆಲ್ಲ ಕಾಳು ಬಿಡ್ತಿದೆ. ಅಲಸಂದೆ ಎಲ್ಲ ಕಾಳು ಬಿಡ್ತಿದೆ. ಇಲ್ಲೆಲ್ಲ ಹುರುಳಿ ನೋಡಿ, ಹುರುಳಿ ಈಗೆಲ್ಲ ಬಾಡಿ ಹಿಂಗೆ ನೀಟಾಗಿ ಮಲ್ಚಾಗಿದೆ. ಅದು ಬಿಡ್ತು ಅಂದರೆ ಗೊಬ್ಬರದ ಗಿಡ, ಒಂದು ಎರಡು ಬಾಳೆ ಮಧ್ಯೆ ಗೊಬ್ಬರದ ಗಿಡ ಹಾಕಿದ್ದೀನಿ. ಗೊಬ್ಬರದ ಗಿಡ ಹೇಳ್ದಂಗೆ ಒಂದೊಂದಾಗಲೇ ಆರು ಅಡಿ ಮೇಲೆ ಹೊಟ್ಟೋಗಿದೆ. ಸೊ ಅದನ್ನೆಲ್ಲ ಚಿವುಟಿ ಇಲ್ಲಿ ನೋಡಿ, ನಾನು ಚಿವುಟಿದ್ದೀನಿ, ಹೀಗೆ ಚಿವುಟಿ ಬಿಟ್ಟಿದ್ದೀನಿ. ಸೊ that ಇಲ್ಲಿಂದ ಮೊಳಕೆ ಬಂದು ಇದು ಏನು ಕೌಲು ಹೊಡೆದು ನೀಟಾಗಿ ಶೇಡ್ ಯಾವುದಕ್ಕೆ, ನಮ್ಮ ಅಡಿಕೆಗೆ. ಇಲ್ಲಿ ಗೊಬ್ಬರದ ಗಿಡ ಇರ್ತದೆ, ಇಲ್ಲಿ ಅಡಿಕೆ ಇದೆ, ಅಡಿಕೆಗೆ ಶೇಡ್ ಆಗಬೇಕು. ಅದೇ ನಾನು ಕರೆಕ್ಟಾಗಿ ನನ್ನ ಹತ್ರ ಜಮೀನಿದ್ದು ನಾನು ಸ್ಟಾರ್ಟ್ ಮಾಡಿದರೆ ಈ ಮುಂಗಾರಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಿದ್ದೆ. ಇಷ್ಟೊತ್ತಿಗೆ ಗೊಬ್ಬರದ ಗಿಡ ಬಾಳೆ ಎಲ್ಲ ಬೆಳೆದು ಚೆನ್ನಾಗಿ ಸಮ್ಮರ್ ಜೊತೆಗೆ ಅಡಿಕೆಗೆ ನೆರಳಾಗೋಗಿರೋದು ನೋಡಿ. ಸೊ ಗೊಬ್ಬರದ ಗಿಡ ಅದೇ ಬರ್ತಿದೆ, ಎಲ್ಲ ಬರ್ತಿದೆ. ಎಲ್ಲಿ ನೋಡಿ, ಅಲ್ಲೂ ಒಂದು ಎರಡು ಬಾಳೆಗೆ ಮಧ್ಯೆ ಗೊಬ್ಬರದ ಗಿಡ ಇದೆ ಅಷ್ಟೇ. ಒಂದು ಆ ಕಡೆ ಎಲೆಕ್ಟ್ರಿಕ್ ಕಂಬ ಕಾಣುತ್ತಾ ನಿಮಗೆ? ಎಲೆಕ್ಟ್ರಿಕ್ ಲೈನ್ ಕಾಣುತ್ತಾ ಇಲ್ವೋ ಗೊತ್ತಿಲ್ಲ. ಆ ಕಡೆ ಎಂಟು ತೋಟದ್ದು ಅಲ್ಲಿ ಎಲೆಕ್ಟ್ರಿಕ್ ಇದು ಲೈನ್ ಪಾಸ್ ಆಗಿದೆ. ಅಲ್ಲಿ ನಾನು ಅಡಿಕೆ ಹಾಕಲಿಲ್ಲ, ಏನಕ್ಕಂದರೆ ಲೈನ್ಗೆ ಇದಾಗತ್ತೆ ಅಂತ. ಅಡಿಕೆ ಬದಲು ಒಂದಷ್ಟು ಪಪ್ಪಾಯ ಹಾಕಿದ್ದೀನಿ ನಾನು. ಈ ವಿಡಿಯೋ ಹೇಗೆ ಪಾಸ್ ಮಾಡಿ ವಾಪಸ್ ಸ್ಟಾರ್ಟ್ ಮಾಡ್ಬೋದಾ ಗೊತ್ತಿಲ್ಲ, ಅಲ್ಲಿ ತನಕ ಕರ್ಕೊಂಡು ಹೋಗ್ತಿದ್ದೆ. ಎನಿವೆ ಎಲ್ಲ ಪಪ್ಪಾಯ ಹಾಕಿದ್ದೆ, ಪಪ್ಪಾಯನೂ ಚೆನ್ನಾಗಿ ಬರ್ತಿದೆ.
ಮತ್ತು ಒಂದು ಮುಸಂಬಿ ಹಾಕಿದ್ದೀನಿ, ಒಂದು ಕೂರ್ ಕಿತ್ತಲೆ ಹಾಕಿದ್ದೀನಿ, ಒಂದು ಲೆಮನ್ ಹಾಕಿದ್ದೀನಿ ಆ ಕಡೆ ಈ ಪ್ಲಾಟಲ್ಲಿ. ಸೊ ಅದೆಲ್ಲ ಚೆನ್ನಾಗಿ ಬರ್ತಿದೆ. ಮತ್ತು ಆ ಕಡೆ ಪ್ಲಾಟಲ್ಲಿ ನಿಮಗೆ ಆ ಕಡೆ ಪ್ಲಾಟ್ ಬಗ್ಗೆ ತೋರಿಸೇ ಇಲ್ಲ, ಮಾತಾಡೇ ಇಲ್ಲ. ಏನಕ್ಕೆ ಅಂದರೆ ಅಲ್ಲಿ ಇದ್ದಿದ್ದು ಬನಾನ ಕೆಮಿಕಲ್ ಫಾರ್ಮಿಂಗಲ್ಲಿ ಬೆಳೀತಿದ್ರು, ಅದು ಅಷ್ಟೊಂದು ಚೆನ್ನಾಗಿ ಬಂದಿರಲಿಲ್ಲ. ನಿಮಗೆ ಆ ಕಡೆ ಕಾಣುತ್ತೋ ಇಲ್ಲೋ ದೂರದಲ್ಲಿ ಗೊತ್ತಿಲ್ಲ, ಅದು ಇನ್ನೊಂದು ಪ್ಲಾಟ್ ನಂದು. ಸೊ ಅದನ್ನೆಲ್ಲ ಈಗ ಕ್ಲೀನ್ ಮಾಡಿಸಿ ಈ ಮುಂಗಾರಿಗೆ ವಾಪಸ್ಸು ಈ ಇದಕ್ಕೆ ನ್ಯಾಚುರಲ್ ಫಾರ್ಮಿಂಗಿಗೆ ತರಬೇಕು. ಸೊ ಅದರ ಬಗ್ಗೆ ವಿಡಿಯೋ ಮಾಡ್ತೀನಿ ನಾನು. ಸೊ ಆ ಕಡೆ ಒಂದಷ್ಟು ಹಣ್ಣಿನ ಗಿಡ ಹಾಕಿದ್ದೀನಿ, ಒಂದು ಇಪ್ಪತ್ತಾರು ಥರ ಹಣ್ಣಿನ ಗಿಡ ಇದೆ ನೋಡಿ ಅಡಿಕೆ. ಮತ್ತು ಇನ್ನೊಂದು ಅಬ್ಸರ್ವ್ ಏನು ಮಾಡಿದೆ ಅಂದರೆ, ಈಗ ನಾನು ಜೀವಾಮೃತ ಕಂಟಿನ್ಯೂಸ್ ಆಗಿ ಕೊಡ್ತಿದ್ದೀನಿ ಎಷ್ಟು ನಾಲ್ಕು ತಿಂಗಳಿಂದ ವಾಪಸ್ ಅಗೈನ್. ನಮ್ಮ ಭೂಮಿ ಎಲ್ಲ ತುಂಬ ಲೂಸ್ ಲೂಸ್ ಆಗಿದೆ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಮಣ್ಣುಗಟ್ಟಿ ಇಲ್ವೇ ಇಲ್ಲ. ಇದು ಇಬ್ನಿದು ನೀರು, ನಾವು ನೀರು ಹಾಯಿಸಿರೋದಲ್ಲ, ಇದು ಸಮ್ಮರು ಇಬ್ನಿ ನೀರಿದು. ಸೊ ನಾನು ಕಾಲಿಟ್ಟರೆ ಒಂಥರ ಒಳಗಡೆ ಹೋದಂಗೆ ಆಗುತ್ತೆ, ಪುಸುಕ್ಲು ಪುಸುಕ್ಲು ಥರ. ಇಲ್ಲಿ ಈ ಕಡೆ ಬಳ್ಳ ಅಂತಾರೆ. ಕಾಲಿಟ್ಟರೆ ಒಂಥರ ಒಳಗಡೆ ಹೋಗುತ್ತೆ, ಅಂದರೆ ಒಂಥರ ಮೆತ್ತಗಿದೆ. ಸೊ ಅದು ಒಳ್ಳೆಯದೇನೆ, ಖುಷಿ ಆಯಿತು ಒಂಥರ. ಹ್ಞೂ ಅಡಿಕೆ ನೋಡಿ, ತುಂಬ ಚಿಕ್ಕ ಸಸಿ ತಂದಿದ್ದು ನಾನು, ಬರುತ್ತೋ ಇಲ್ವೋ ಅಂತ ಎಲ್ಲರೂ ಏನು ಸರ್ ಇಷ್ಟೊಂದು ಚಿಕ್ಕ ಸಸಿ ತಂದುಬಿಟ್ಟಿದ್ದಾರೆ ಅಂದರು. ಬಟ್ ಚೆನ್ನಾಗೇ ಬರ್ತಿದೆ. ಬಾಳೆ ಬಾಳೆ ಅಷ್ಟೇ. ಒಂದು ಕೆಲಸ ಮಾಡ್ತೀನಿ, ಈ ವಿಡಿಯೋ ಆದಮೇಲೆ ಸುಮ್ಮನೆ ಪಪ್ಪಾಯದ ಒಂದು ಎರಡು ವೀಡಿಯೋ ತೆಗೆದು ಹಾಕ್ತೀನಿ ಆ ಕಡೆ. ಇನ್ನೇನಾದರೂ ನಿಮ್ಗೆ ಪ್ರಶ್ನೆ ಇದ್ದರೆ ಹೇಳಿ. ಇನ್ನೊಂದು ನೋಡಿ, ಬಾಳೆ ಅದು ತೋರಿಸಿದ್ನಲ್ಲ, ಇಲ್ಲಿ ನೋಡಿ, ಇಲ್ಲಿ ಸಣ್ಣಕ್ಕೆ ಇದೆ, ಇಲ್ಲಿ ಇನ್ನೂ ಸಣ್ಣ ಇದೆ, ಚಿಕ್ಕದಾಗಿದೆ. ಅದೇ ಇದು ಅಷ್ಟೇ, ಇದೊಂದೇನು ಐದು ಅಡಿ ಮೇಲೆ ಇರ್ಬೋದು ಇದು. ಅದೇ ಇದು ಏಳು ಅಡಿ ಮೇಲೆ ಹೊರಟೋಗಿದೆ. ಏಳು ಅಡಿನ ಇನ್ನೂ ಇನ್ನೂ ಜಾಸ್ತಿನೇ ಹೋಗಿದ್ದೀನ. ಅದೇ ಒಂದೊಂದು ಒಂದೊಂದು ಥರ ಇದೆ. ನನಗೆ ಇನ್ನೇನು ಮಾಡೋದು ಗೊತ್ತಿಲ್ಲ. ನಾವು ಹಾಕೋದು ಒಂದು ಜೀವಾಮೃತ ಒಂದೇನೆ ಅಷ್ಟೇ. ಇದು ಟಿಶ್ಯೂ ಕಲ್ಚರ್ದು ಇದು ಬಾಳೆ, ಈ ಬಾಳೆ ಟಿಶ್ಯೂ ಕಲ್ಚರ್ದು, ಅದಕ್ಕೆ ಇನ್ನೂ ಚಿಕ್ಕದಾಗಿ ಕಾಣಿಸ್ತಿದೆ. ಅಂದರೆ ಇದು ಕಂದು ಹಾಕಿದ್ದೆ ನಾನು, ಬರಲಿಲ್ಲ ಅಂತ ನೆಕ್ಸ್ಟ್ ರೀಪ್ಲೇಸ್ ಮಾಡುವಾಗ ಕಂದೇ ಹಾಕೋದು ಬದಲು ನಮ್ಮ ಮನೆಗೆ ಬೇಕಾಗಿರೋಂಗೆ ಪಚ್ಚಬಾಳೆ, ಏಲಕ್ಕಿ ಬಾಳೆ, ನಂಜನಗೂಡು ರಸಬಾಳೆ ಹಂಗಾಗ್ತದೆ. ಇದು ನಂಜನಗೂಡು ರಸಬಾಳೆ. ಇದು ಈ ಕಡೆಯಿಂದ ನಿಂತ್ಕೊಂಡು ನಮ್ಮ ತೋಟ ನೋಡ್ತು ಅಂದರೆ ಫುಲ್ ಕಾಡು ಥರ ಕಾಣುತ್ತಾಗ್ಲೇ.
ನಾನು ಆ ಕಡೆಯಿಂದ ಒಂದು ಇಷ್ಟು ಒತ್ತಾಗಿಲ್ಲ, ಆ ಕಡೆಯಿಂದ ಒಂದು ತೋರಿಸ್ತೀನಿ. ಯಾಕಂದರೆ ರಿಯಲಿಸ್ಟಿಕ್ ಪಿಕ್ಚರ್ ಇರಬೇಕಲ್ವ. ನಂದು ಎಲ್ಲ ತೋಟ ಎಲ್ಲ ಹೀಗೆ ಆಗಿಲ್ಲ, ಇಷ್ಟು ದೊಡ್ಡದು ಬಂದಿಲ್ಲ. ಇಲ್ಲಿ ತಗ್ಗಿರೋದ್ರಿಂದ ನಿಮಗೆ ಇಷ್ಟು ಚೆನ್ನಾಗಿ ಕಾಣುತ್ತೆ. ಎನಿವೆ, ಈ ವಿಡಿಯೋ ಎಂಡ್ ಮಾಡ್ತೀನಿ. ನಾನು ಎಡಿಟ್ ಗಿಡಿಟ್ ಎಲ್ಲ ಮಾಡೋಕ್ಕೆ ಹೋಗಿಲ್ಲ ವಿಡಿಯೋನ ಇಲ್ಲಿ ತನಕ. ಇನ್ನೊಂದು ವೀಡಿಯೋ ತೆಗೆದುಬಿಟ್ಟು ನೋಡ್ತೀನಿ, ಒಂದೇ ವೀಡಿಯೋದಲ್ಲಿ ಹಾಕೋದಾ ಅಥವಾ ನೆಕ್ಸ್ಟ್ ವೀಡಿಯೋ ಇದ್ರ ಆದಮೇಲೆ ಅದನ್ನ ಅಪ್ಲೋಡ್ ಮಾಡ್ತೀನಿ. ಧನ್ಯವಾದ. ಮತ್ತು ಇನ್ನೊಂದು ಹೇಳಿ, ನಿಮಗೆ ಈ ವಿಡಿಯೋ ಯೂಸ್ ಆಗ್ತಿದೆಯಾ ಇಲ್ವಾ ಅಂತ, ಇಷ್ಟು ದೊಡ್ಡ ವೀಡಿಯೋ ಬೇಕಾ ಅಂತ. ಏನಕ್ಕಂದರೆ ಇನ್ಫಾರ್ಮೇಷನ್ ರಿಪೀಟ್ ಆಗ್ಬೋದು. ಇದೆಲ್ಲ ಅಪ್ಡೇಟ್ ವೀಡಿಯೋ ಆದ್ದರಿಂದ, ಅಂದರೆ ನಾನು ಹದಿನೈದು ದಿನಕ್ಕೊಂದ್ಸತಿ ಈಗ ಅಪ್ಡೇಟ್ ಕೊಡ್ತಿದ್ದೀನಿ. ಅದರಲ್ಲಿ ಹೊಸದೇನಿರಲ್ಲ ಅಲ್ವಾ. ಏನಕ್ಕಂದರೆ ಬಾಳೆ ಇಷ್ಟು ಬಂತು, ಇನ್ನೊಂದು ಇನ್ನೊಂದು ತಿಂಗಳಾದ್ಮೇಲೆ ಇಷ್ಟು ಬಂತು, ಅದನ್ನೇ ಹೇಳೋಕ್ಕಾಗತ್ತೆ ನಾನು. ಹೊಸದೇನಿರಲ್ಲ. ನಿಮಗೆ ಇದು ಯೂಸ್ಫುಲ್ ಇದೆಯಾ ಹೇಳಿ. ನನ್ನ ಯೋಚನೆ ಏನಿತ್ತು ಅಂದರೆ, ಹಿಂಗೆ ಹಾಕ್ತಿದ್ರೆ ನನ್ನ ಕಂಟಿನ್ಯೂಸ್ ಆಗಿ ಫಾಲೋ ಮಾಡೋರಿಗೆ ಒಂದು ಇದಿರುತ್ತೆ ನನ್ನ ಜರ್ನಿನಲ್ಲಿ. ಓಕೆ, ಹಿಂಗೆ ಬಂತು, ಇಷ್ಟು ತಿಂಗ್ಳಿಗೆ ಇದು ಬಂತು ಅಂತ ಒಂದು ರೆಫರೆನ್ಸ್ ಪಾಯಿಂಟ್ ಇರುತ್ತೆ. ಯಾಕಂದರೆ ನನಗೆ ಈ ಥರ ರೆಫರೆನ್ಸ್ ಪಾಯಿಂಟ್ ಬೇಕಿತ್ತು ನಾನು ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ. ಯಾಕಂದರೆ ಗೊತ್ತಿರಲ್ಲ ನಮಗೆ ಈ ಯಾವ ತಿಂಗಳಲ್ಲಿ ಎಷ್ಟಿರಬೇಕು ಅಂತ. ಆ ರೆಫರೆನ್ಸ್ ಪಾಯಿಂಟಿಗೋಸ್ಕರ ಮಾಡ್ತಿರೋದು, ಮತ್ತು ನನಗೇನೆ ನೋಡ್ಕೊಳ್ಳೋಕ್ಕೆ. ನಿಮಗೆ ಯೂಸ್ ಆಗುತ್ತಾ ಇಲ್ವಾ ಹೇಳಿ. ನಿಮ್ಗೆ ಯೂಸ್ ಆಗ್ತಿಲ್ಲ ಅಂದರೆ ನಾನು ಇಷ್ಟು ದೊಡ್ಡದು ವೀಡಿಯೋ ಮಾಡೋಕ್ಕೆ ಹೋಗಲ್ಲ, ಚಿಕ್ಕದಾಗೆ ಮಾಡ್ತೀನಿ. ಅದು ನನಗೆ ಮಾತ್ರ. ಇದು ಹೊಸದು ನೋಡೋರಿಗೆ ಯೂಸ್ ಆಗುತ್ತೇನೋ ಅಂದ್ಕೊಂಡು ಮಾಡ್ತಿದ್ದೀನಿ. ತುಂಬ ಯೂಸ್ ಆಗಲಿಲ್ಲ ಅಂದರೆ ಹೇಳಿ. ಧನ್ಯವಾದ.